ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಕ್ರಿಕೆಟರ್ ಆಗಿರುವಂಥ ಅನಿರುದ್ಧ್ ಜೋಶಿ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇವತ್ತು ಟೀಮ್ india ಫೈನಲ್ಗೆ ಹೋಗಿದೆ, ಫಸ್ಟ್ ರಿಯಾಕ್ಷನ್ ಸರ್?
ಎಸ್, ತುಂಬಾ ಖುಷಿ ಆಗ್ತಾ ಇದೆ ಸರ್.
ಹ್ಮ್
ಆಲ್ಮೋಸ್ಟ್ ಏನಂತಂದ್ರೆ ಏಟ್ ಇಯರ್ಸ್ ಇಂದ ಈ ಪ್ರಯತ್ನ ಪಡ್ತಾ ಇದ್ರು ಬರ್ಬೇಕಂತ, ಬಟ್ ಇವಾಗ ಟೈಮ್ ಕೂಡ ಬಂದಿದೆ. ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಮೋರ್ ಓವರ್ ಏನಂತಂದ್ರೆ ನಮ್ಮ india ಬಂದಿದೆ ಫೈನಲ್ಸ್ ಅಂತಂದ್ರೆ ಇನ್ನ ತುಂಬಾ ಖುಷಿ ಆಗ್ತಾ ಇದೆ.
ಹ್ಮ್
ಸೊ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ ಯಾವಾಗ ಎರಡು ಗಂಟೆ ಆಗತ್ತೆ ಮ್ಯಾಚ್ ನೋಡ್ಲಿಕ್ಕೆ ಅಂತ.
ಹ್ಮ್ ಹ್ಮ್ ಸರ್, ನಾ ಟೀಮ್ india ಬಗ್ಗೆ ಮಾತನಾಡೋಣ, ಬಟ್ ನಾವು ಲಾಸ್ಟ್ ಮ್ಯಾಚ್ ಬಗ್ಗೆ ಒಂಚೂರು ಮಾತನಾಡಲೇಬೇಕಾಗುತ್ತೆ. ಆಸ್ಟ್ರೇಲಿಯಾ ವಿರುದ್ಧ ಜಮೀಮಾ ಅವರು ಯಾವ ರೀತಿಯಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟರು ಕೂಡ, ಬಟ್ ಸೆಮಿಫೈನಲ್ ಅದು ಕೂಡ ಆಸ್ಟ್ರೇಲಿಯಾ ವಿರುದ್ಧ ಯಾವ ರೀತಿಯಾಗಿ ಪ್ರೆಷರ್ ಇರುತ್ತೆ, ಬಟ್ ಆ ಪ್ರೆಷರ್ನೆಲ್ಲವನ್ನು ಕೂಡ ತಡ್ಕೊಂಡು ಟೀಮ್ india ಗೆಲುವನ್ನು ಸಾಧಿಸ್ತಲ್ವಾ, ಅದು ನಾವು ಭೂತೋ ನ ಭವಿಷ್ಯತಿ ಅಂತ ಹೇಳ್ಬೋದಾ? ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಬಹುಶಃ.
ಹಾ ಹೌದು, ಖಂಡಿತ. ಯಾಕಂದ್ರೆ ನೀವು ಆಸ್ಟ್ರೇಲಿಯಾ ನೋಡ್ಬೋದು, ಕಂಟಿನ್ಯೂಸ್ ಲಾಸ್ಟ್ ಒಂದ್ ಸುಮಾರು ತ್ರೀ ಫೋರ್ ಇಯರ್ಸ್ ಇಂದ ಅವರೇ ವಿನ್ ಆಗ್ತಾ ಇದ್ದಾರೆ ವರ್ಲ್ಡ್ ಕಪ್ಸ್ ಎಲ್ಲ.
ಹ್ಮ್
ಆಲ್ಮೋಸ್ಟ್ ಒಂದ್ ಒಳ್ಳೆ ಸ್ಟ್ರಾಂಗ್ ಟೀಮ್. ಅಂಡ್ ನೀವು ಲೀಗ್ ಅಲ್ಲಿನೂ ನೋಡ್ಬೋದು, ಅನ್ಬೀಟನ್ ಟೀಮ್ ಆಗಿತ್ತು.
ಹೌದು ಹೌದು.
ಸೊ ಆಲ್ಮೋಸ್ಟ್ ಇವಾಗ ಆಸ್ಟ್ರೇಲಿಯಾ ಟೀಮಿಗೆ ಯಾರಾದ್ರೂ ಲೈಕ್ ಕ್ಲೋಸ್ ಆಗಿ ಬಂದು ಅವ್ರನ್ನ ಬೀಟ್ ಮಾಡುವಂತ ಟೀಮ್ ಅಂತಂದ್ರೆ ಇವಾಗ ವರ್ಲ್ಡ್ ಕಪ್ ಅಲ್ಲಿ ನಮ್ಮ ಇಂಡಿಯನ್ ಟೀಮ್ ಅಂತಾನೆ ಹೇಳ್ಬೋದು. Because ಏನಂತಂದ್ರೆ ಲೀಗ್ ಸ್ಟೇಜಸ್ ಅಲ್ಲೂ ಆಲ್ಮೋಸ್ಟ್ ನಾವು ಕ್ಲೋಸ್ ಆಗಿ ಬಂದ್ಬಿಟ್ಟು ಮ್ಯಾಚ್ ಸೋತಿದ್ವಿ. ಸೊ ಹೀಗಾಗಿ ಒಂದ್ ಆ ಒಂದ್ ಒಳ್ಳೆ ಏನಂತಂದ್ರೆ ಆ ಕೊಟ್ಟಿದ್ದಾರೆ, ಟಕ್ಕರ್ ಕೊಟ್ಟಿದ್ದಾರೆ ಆಸ್ಟ್ರೇಲಿಯಾ ಟೀಮ್ಗೆ.
ಹ್ಮ್
ಸೊ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೇಕು.
ಹ್ಮ್
ಅಂಡ್ ನೀವು ಹೇಳಿದ್ರಿ ಜಮೀಮಾ ಅವ್ರು ನೋಡಿ ಲಾಸ್ಟ್ ಮ್ಯಾಚ್ ಅಲ್ಲಿ ಅವ್ರು ಆಡಿಸ್ಲಿಲ್ಲ ಆ ಅವ್ರನ್ನ.
ಹೌದು
ಸೊ ಹೀಗಾಗಿ ಕೈ ಬಿಟ್ಟಿತ್ತು. ಬಟ್ ಏನಂತಂದ್ರೆ ಅವರು ಮ್ಯಾಚ್ ಇದ್ರಲ್ಲಿ ಆಫ್ಟರ್ ಮ್ಯಾಚ್ ಪ್ರೆಸೆಂಟೇಶನ್ ಅಲ್ಲಿ ಹೇಳಿದ್ರು, ನಾನು ಆಕ್ಚುಲಿ ನಾನು ನಂಬರ್ ಫೈವ್ ಹೋಗ್ಬೇಕಾಗಿತ್ತು, ಬಟ್ ಸಡನ್ಲಿ ನಾನು ನಂಬರ್ ತ್ರೀ ಕಳ್ಸಿದ್ರು. ಅಂಡ್ ಮೋರ್ ಓವರ್ ನಾನು ರೆಡಿ ಇದ್ದೆ ಈ ಇದು ಒಂದು ಅಪಾರ್ಚುನಿಟಿಗೆ ಅಂತ ಹೇಳಿದ್ರು ಅವರು. ಅಂಡ್ ಖಂಡಿತ ಒಂದ್ ಒಳ್ಳೆ ಇನ್ನಿಂಗ್ಸ್, ಯಾಕಂದ್ರೆ ಸೆಮಿಫೈನಲ್ ಮ್ಯಾಚ್ ಅದು ನಾಕ್ಔಟ್ ಗೇಮ್, ಅದು ಆಸ್ಟ್ರೇಲಿಯಾ ಅಗೇನ್ಸ್ಟ್ ಅಂತಂದ್ರೆ ಹೈ ಪ್ರೆಷರ್ ಇದ್ದೇ ಇರತ್ತೆ. ಯಾವುದೇ ಪ್ಲೇಯರ್, ಇವನ್ ವುಮೆನ್ಸ್ ಆಯ್ತು ಮೆನ್ಸ್ ಆಯ್ತು, ಆಸ್ಟ್ರೇಲಿಯಾ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಹೈ ಇಂಟೆನ್ಸಿಟಿ ಮ್ಯಾಚ್ ಇದ್ದೇ ಇರತ್ತೆ. ಅಂಡ್ ಅದೇ ರೀತಿ ತುಂಬಾ ಚೆನ್ನಾಗಿ ಆಡಿದ್ರು ಅವರು. ಎಸ್, ಒಂದೆರಡು ಚಾನ್ಸ್ ಕೊಟ್ರು, ಬಟ್ ಆ ಟೀಮ್ ಜೊತೆ ಸೆಂಚುರಿ ಹೊಡೆದಿರೋದು ಅಂತಂದ್ರೆ ತುಂಬಾ ಅಂದ್ರೆ ತುಂಬಾನೇ ಎಫರ್ಟ್ ಹಾಕಿ ಆಡಿರೋ ಮಾಡಿರೋ ಸ್ಕೋರ್ ಅದು. ಬಟ್ ಇದ್ರಲ್ಲಿ ನೀವು ಹರ್ಮನ್ ಪ್ರೀತ್ ಅವ್ರದ್ದು ತುಂಬಾ ಕೊಡುಗೆ ಇದೆ.
ಹೌದು.
Because ಏನಂತಂದ್ರೆ ಆ ಪಾರ್ಟ್ನರ್ಶಿಪ್ ಬೇಕಾಗಿತ್ತು ಆ ಟೈಮ್ ಅಲ್ಲಿ, ಆ ಹರ್ಮನ್ ಪ್ರೀತ್ ಆಮೇಲೆ ಜಮೀಮಾ ಅವ್ರದ್ದು.
ಹ್ಮ್
ಸೊ ಆ ಟೈಮ್ ಅಲ್ಲಿ ಅವರು ಜಾಸ್ತಿ ಸ್ಕೋರ್ ಬಗ್ಗೆ ಯೋಚನೆ ಮಾಡ್ಲಾರ್ದೆ ಪ್ರತಿ ಓವರು ಎಲ್ಲಾ ಓವರಲ್ಲೂ ಬೌಂಡ್ರಿಗಳು ಬರ್ತಾನೆ ಇತ್ತು. ಸೊ ಹೀಗಾಗಿ ಆ ಸ್ಟ್ರೈಕ್ ರೊಟೇಷನ್ ಕೂಡ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇಲ್ಲಿ ಲಾಸ್ಟ್ ಅಲ್ಲಿ ರಿಚಾ ಘೋಷ್ ಅವರುನು ಕೂಡ ಚೆನ್ನಾಗಿ ಆಡಿದ್ರು. ಸೊ ಇದ್ರಲ್ಲಿ ತುಂಬಾ ಅಂದ್ರೆ ತುಂಬಾ ಎಲ್ಲಾರ್ದು ಎಫರ್ಟ್ ಇದೆ ಸರ್ ಇದ್ರಲ್ಲಿ.
ಒಂದು ಪ್ರಶ್ನೆ ಬರುತ್ತೆ, ಸಾಮಾನ್ಯವಾಗಿ ಕ್ರಿಕೆಟ್ ಅಂತ ಹೇಳಿದ್ರೆ ಬರೀ ಬಾಯ್ಸ್ಗೆ ಮಾತ್ರ ಸೀಮಿತ ಆಗ್ಬಿಟ್ಟಿತ್ತು ಅಂತ, ಬಟ್ ವುಮೆನ್ಸ್ ಕೂಡ ಈ ರೀತಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇರೋದು ಎಲ್ಲೋ ಒಂದು ಕಡೆ ಎಲ್ಲರಿಗೂ ಕೂಡ ಸ್ಫೂರ್ತಿ ಆಗುತ್ತೆ, ಖುಷಿ ಆಗುತ್ತಲ್ವಾ ಅಂತ ಹೇಳಿ.
ಖಂಡಿತ ಸರ್, ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ ಸರ್. Because ಏನಂತಂದ್ರೆ ಆ ಯಾರು ಊಹೆನೂ ಕೂಡ ಮಾಡಿರ್ಲಿಲ್ಲ ದಟ್ ನಮ್ ವುಮೆನ್ಸ್ ಟೀಮ್ ವರ್ಲ್ಡ್ ಕಪ್ ವರ್ಗೂ ಬರತ್ತೆ ಅಂತ. Because S, ಒಳ್ಳೆ ಟೀಮ್ ಇತ್ತು, ಬಟ್ ಏನಂತಂದ್ರೆ ಸುಮಾರು ಲಾಸ್ಟ್ ಒಂದು ಎರಡ್ ಮೂರ್ ವರ್ಲ್ಡ್ ಕಪ್ ಅಲ್ಲಿ ಸೆಮಿಫೈನಲ್ ಬರ್ತಾ ಇದ್ರು, ಅಲ್ಲಿ ಸೋಲ್ತಾ ಇದ್ರು, ಅಂಡ್ ಫೈನಲ್ಸ್ ಬಂದಿದ್ರು, ಅಲ್ಲೂ ಕೂಡ ಸೋಲ್ತಾ ಇದ್ರು. ಬಟ್ ಇದು ಒಂದ್ ಒಳ್ಳೆ ಅಪರ್ಚುನಿಟಿ ಇಂಡಿಯನ್ ಟೀಮ್ಗೆ ಆ ವರ್ಲ್ಡ್ ಕಪ್ ನಮ್ಮದಾಗಿಸ್ಕೊಳ್ಳಿಕ್ಕೆ. ಅಂಡ್ ಇದ್ರಲ್ಲಿ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಇದೆ sir. Eight years after eight years finals ಬಂದಿದ್ದಾರೆ.
ಹ್ಞೂ
ಅಂಡ್ ಇದು ಒಂದು ಏನಂತಂದ್ರೆ ಒಂದು ನೆಕ್ಸ್ಟ್ ಅಪ್ಕಮಿಂಗ್ ಬರುವಂತ ವುಮೆನ್ಸ್ ಗೆ ಒಂದು ಒಂದ್ ಏನಂತಂದ್ರೆ ಸಪೋರ್ಟ್ ಆಗತ್ತೆ. Because ಏನಂತಂದ್ರೆ ನೀವು ಹೇಳಿದ್ರಿ ಬರೇ ಮೆನ್ಸ್ ಬಗ್ಗೆನೇ ಅಷ್ಟೇ ಯೋಚನೆ ಮಾಡ್ತಾರೆ, ವುಮೆನ್ಸ್ ಬಗ್ಗೆ ಯಾರು ಅಷ್ಟು ಇದನ್ ಮಾಡಲ್ಲ ಅಂತ. ಎಸ್, ಖಂಡಿತ ಈ ಒಂದು ಏನಾದ್ರೂ ಇವತ್ ವರ್ಲ್ಡ್ ಕಪ್ ನಮ್ದಾಯ್ತಂತಂದ್ರೆ ಸುಮಾರು ಜನ ವುಮೆನ್ಸ್ ನೋಡ್ತಾ ಇರ್ತಾರೆ ಅದನ್ನ.
ಹ್ಞೂ
ಆ ಇವಾಗ ಎಲ್ಲಾರು ಆ ಇದನ್ನ ಗೆದ್ಕೊಂಡಿದ್ದಾರೆ, ನಾವು ಕೂಡ ಯಾಕೆ ಕ್ರಿಕೆಟ್ ಆಡ್ಬಾರ್ದು ಅಂತ ಅವ್ರಿಗೂ ಕೂಡ ಒಂದ ಮೋಟಿವೇಶನ್ ಬರುತ್ತೆ. ಸೊ ಹೀಗಾಗಿ ತುಂಬಾ ಅಂದ್ರೆ ತುಂಬಾ ಆ, ಖುಷಿ ಆಗತ್ತೆ ನಮ್ಮ ವುಮೆನ್ಸ್ ಟೀಮ್ ಫೈನಲ್ಸ್ ಬಂದಿದೆ ಅಂತಂದ್ರೆ.
ಹೌದೌದು ಸರ್, ಮತ್ತೊಂದು ಕ್ವಿಕ್ ಆಗಿ ಸರ್, ಟೀಮ್ ಇಂಡಿಯಾದ ಪ್ಲಸ್ ಮೈನಸ್ ಏನಾದರೂ ಹೇಳ್ಬಿಡ್ಬೋದಾ? ಅಂದರೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವೆನ್ ಬಗ್ಗೆ ಏನು ಸ್ಟ್ರಾಂಗ್ ಇದೆ, ಎಲ್ಲಿ ಸರಿ ಮಾಡ್ಕೋಬೇಕು ಅಂತ ಹೇಳಿ.
I think ಏನಂತಂದ್ರೆ ಸರ್, ಇವಾಗ ಮೇನ್ ಏನಂತಂದ್ರೆ ಸ್ವಲ್ಪ ಸ್ಪಿನ್ನಿಂಗ್ ಅಟ್ಯಾಕ್ ಏನಂತಂದ್ರೆ ಸ್ವಲ್ಪ ಚೆನ್ನಾಗಿದೆ, ಬಟ್ ಏನಂದ್ರೆ ಫಾಸ್ಟ್ ಬೌಲಿಂಗ್ ಅಟ್ಯಾಕ್ ಚೆನ್ನಾಗಿದೆ. ಮೇನ್ ಅಂದ್ರೆ ನಮ್ಗೆ ಬ್ಯಾಟಿಂಗ್, ಎಸ್, ಸ್ಮೃತಿ ಅವರು ಒಂದ್ ಸ್ವಲ್ಪ ಏನಾದ್ರು ಆ ಸ್ವಲ್ಪ ವೇಟ್ ಮಾಡ್ಕೊಂಡ್ಬಿಟ್ಟು ಆಡಿದ್ರೆ, ಲಾಂಗ್ ಇನ್ನಿಂಗ್ಸ್ ಆಡಿದ್ರೆ ಅಂತಂದ್ರೆ ತುಂಬಾ ಚೆನ್ನಾಗಿರತ್ತೆ.
ನಿಂತಾಡಬೇಕು ಅಂತ.
Yes, and Shafali Verma Shafali Verma ಅವ್ರ normal game, because Shafali Verma ಹೆಂಗಂತಂದ್ರೆ ಒಂಥರ ವೀರೇಂದ್ರ ಸೆಹ್ವಾಗ್ ಇದ್ದಂಗೆ.
ಹೌದು ಹೌದು, ನಿಂತಾಡಬೇಕು ಅಂತ. ಹೌದು.
ಸೊ ಅವ್ರಿಗೆ ಯಾವಾಗ ಅವ್ರ attacking player, attacking batsman, so ಅವ್ರಿಗೆ ಬಂದೇ ಬರುತ್ತೆ. But as a senior player ಏನಂತಂದ್ರೆ ಸ್ಮೃತಿ ಮಂಧಾನ ಸ್ವಲ್ಪ ಟೈಮ್ ತಗೊಂಡ್ಬಿಟ್ಟು ಆಡಿದ್ರೆ, ಸೊ ಸ್ಮೃತಿ ಮಂಧಾನ ಲಾಂಗ್ ಇನ್ನಿಂಗ್ಸ್ ಆಡುವಂತ ಪ್ಲೇಯರ್ ಅಂಡ್ ಮೋರ್ ಓವರ್ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತ ಪ್ಲೇಯರ್.
ಹ್ಞೂ
ಸೊ ಅವ್ರೇನಾದ್ರು ನಿಂತ್ಕೊಂಡ್ರು ಅಂತಂದ್ರೆ ಬರುವಂತ ಬ್ಯಾಟ್ಸ್ಮನ್ ಗಳಿಗೆ ತುಂಬಾ ಈಸಿ ಆಗತ್ತೆ ನಾವು ಬಿಗ್ ಸ್ಕೋರ್ ಅವರಿಗೆ ಟಾರ್ಗೆಟ್ ಕೊಡ್ಲಿಕ್ಕೆ. ಅಂಡ್ ಅಲ್ಲೂ ನೋಡ್ಬೋದು, ಸೌತ್ ಆಫ್ರಿಕಾ ಕೂಡ ಚೆನ್ನಾಗಿದೆ, ಅವರು ಕೂಡ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. ಫೈನಲ್ಸ್ ಬರ್ಬೇಕು ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಪರಿಶ್ರಮ ಇರುತ್ತೆ ಅದು ವರ್ಲ್ಡ್ ಕಪ್ ಫೈನಲ್ಸ್ ಅಂತಂದ್ರೆ.
ಹೌದು.
ಸೊ ಹೀಗಾಗಿ ಒಂದ್ ಒಳ್ಳೆ ಟೀಮ್ ಬಂದಿದೆ, ಒಂದ್ ಒಳ್ಳೆ ಮ್ಯಾಚ್ ಆಗತ್ತೆ ಅಂತ ಹೇಳ್ಬೋದು ಸರ್.
ಅದೇ ಸರ್, ಲಾಸ್ಟ್ ಕ್ವಿಕ್ಕಾಗಿ ಒಂದು ಕ್ವಶನ್ ಕೇಳ್ಬಿಡ್ತೀನಿ. ಇದು ಲಾಸ್ಟ್ ಟೈಮ್ ಅದೇ ಪಾಟೀಲ್ ಮೈದಾನದಲ್ಲಿ ಪಂದ್ಯ ನಡೆದಾಗ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಲಾಸ್ಟಲ್ಲಿ ಡ್ಯೂ ಇತ್ತು, ಮಂಜು ಬೀಳ್ತಾ ಇತ್ತು, ಗ್ರಿಪ್ ಆಗ್ತಾ ಇರಲಿಲ್ಲ, ಹೀಗಾಗಿ ಟೀಮ್ ಇಂಡಿಯಾ ಚೇಸ್ ಮಾಡಿಬಿಡ್ತು ಅಂತೇಳಿ. ಬಟ್ ಹರ್ಮನ್ಪ್ರೀತ್ ಕೌರ್ ಅವ್ರು ಹೇಳ್ತಾರೆ ಬ್ಯಾಟ್ ಟಾಸ್ ವಿನ್ ಆದಾಗ, ಇಲ್ಲ ನಾನು ಕೂಡ ಫಸ್ಟು ಟಾ ಬ್ಯಾಟನ್ನೇ ಮಾಡ್ತಾ ಇದ್ದೆ ಅಂತ. ಬಟ್ ಪ್ರೆಷರ್ ಅಂತ ಬಂದಾಗ ಅಥವಾ ಫೈನಲ್ ಪಂದ್ಯ ಅಂತ ಬಂದಾಗ ಯಾವುದು ಫಸ್ಟ್ ಬ್ಯಾಟಿಂಗ್ ಮಾಡೋದು ಒಳ್ಳೆಯದಾ, ಸೆಕೆಂಡ್ ಬ್ಯಾಟಿಂಗ್ ಮಾಡೋದು ಒಳ್ಳೆಯದಾ ಅಂತ?
I think ಏನಂತಂದ್ರೆ ಸರ್, ಇಲ್ಲಿ ಪ್ರೆಷರ್ ಇವಾಗ ಲೀಗ್ ಮ್ಯಾಚ್ ಅಂತಂದ್ರೆ ನಮ್ಗೆ ಬೈ ಚಾನ್ಸ್ ಏನಾದ್ರೂ ನಾವು ಸೋತ್ರು ನಮ್ ಕಮ್ಬ್ಯಾಕ್ ಮಾಡುವಂತ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ನೀವು ಸೆಮಿಫೈನಲ್ ನಾಕ್ಔಟ್ ಗೇಮ್ ಅಂತಂದಿದ್ದಾಗ as a player first batting ಆಡೋದೇ best, because target ನಾವು ಸೆಟ್ ಮಾಡಿ ಕೊಟ್ರೆ ಸೆಕೆಂಡ್ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಏನಾದ್ರೂ ಬೈ ಚಾನ್ಸ್ ಬೇಗ ಎರಡು ವಿಕೆಟ್ ಅಥವಾ ಕಂಟಿನ್ಯೂಸ್ ಎರಡ್ ಮೂರ್ ವಿಕೆಟ್ ಆ ತರ ಏನಾದ್ರೂ ಬಿತ್ತಂತಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ಆಡುವಂತ ಟೀಮ್ಗೆ ಅದು ತುಂಬಾ ಅಂದ್ರೆ ತುಂಬಾ ಪ್ರೆಷರ್ ಆಗುತ್ತೆ. ಹೌದು, ನಮ್ ಮೇನ್ ಬ್ಯಾಟ್ಸ್ಮನ್ ಹೋಗಿದ್ದಾರೆ, ಸೊ ನಾವು ಅವಾಗ ಆಡ್ಲೇಬೇಕು ಅಂದಾಗ ಸುಮಾರು ಡಾಟ್ ಬಾಲ್ಸ್ ಗಳಾಗತ್ತೆ. ಸೊ ನಿಮ್ಗೆ ಫಸ್ಟ್ ಬ್ಯಾಟಿಂಗ್ ಅಲ್ಲಿದ್ದಾಗ ನಿಮ್ಗೆ ಆ ತರ ಏನು ಪ್ರೆಷರ್ ಏನು ಇರೋದೇ ಇಲ್ಲ, ಫ್ರೀ ಆಗೇ ಆಡ್ಬೋದು.
ಹ್ಞೂ
ಹೌದು, ನಾವು ಆಡ್ತಾ ಇದೀವಿ, ನಾವು ಟಾರ್ಗೆಟ್ ಸೆಟ್ ಮಾಡೋಣ ಅಂತಂದ್ರೆ ಅವ್ರು ಆ ಮೈಂಡ್ ಸೆಟ್ ಇಂದಾನೇ ಹೋದ್ರೆ ತುಂಬಾ ಈಸಿ ಆಗುತ್ತೆ ಸರ್ ಅವಾಗ.
Okay okay thank you so much sir, Ashwaveega ಜೊತೆ ಮಾತನಾಡಿಕೆ. Thank you so much.